ಬಿಜೆಪಿಗೆ ಹಿಂದುತ್ವ ನಾಯಕರು ಬೇಡ, ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳುವ ನಾಯಕರು ಬೇಕು. ನೇರ ಶುದ್ಧ ವ್ಯಕ್ತಿಗಳು ಬೇಡ, ಹನಿ ಟ್ರ್ಯಾಪ್ ಆಗುವವರು ಬೇಕು. ರಾಜ್ಯದ ರಕ್ಷಣೆಗೆ ಬದ್ಧರಾಗಿರುವವರು ಬೇಡ, ರಾಜ್ಯ ಲೂಟಿ ಹೊಡೆಯುವವರು ಬೇಕು. ಹಿಂದೂಗಳು ಸಂಪೂರ್ಣ ಬೆಂಬಲ ನೀಡುವ ಬಿಜೆಪಿಗೆ ಹಿಂದೂ ನಾಯಕರ ಬೆಳವಣಿಗೆ ಬೇಕಾಗಿಲ್ಲ. ಅನಂತಕುಮಾರ್ ಹೆಗಡೆ ಆಯಿತು, ಪ್ರತಾಪ್ ಸಿಂಹ ಆಯಿತು, ಈಶ್ವರಪ್ಪ ಹೋದ್ರು, ಅರುಣ್ ಕುಮಾರ್ ಪುತ್ತಿಲ್ ಹೋದ್ರು, ಇನ್ನೆಷ್ಟು ಹಿಂದೂ ನಾಯಕರು ಬೇಕು ಬಿಜೆಪಿಗೆ? ಇಲ್ಲಿಗೆ ನಮ್ಮ ಹಿಂದುತ್ವದ ಕಾರ್ಯಕ್ಕೆ ಕೊನೆ ಮಾಡುವ ಸಮಯ ಬಂದಿದೆ ಅನ್ಸುತ್ತೆ. ಯಾಕಂದ್ರೆ ಹಿಂದೂ ಕಾರ್ಯಕರ್ತರ ಬೆನ್ನೆಲುಬು ಮುರಿಯುವ ಕೆಲಸ ನಡೀತಾ ಇರುವಾಗ ನೋಡಿಯೂ ಸುಮ್ಮನೆ ಇದ್ರೆ ನಮಗೆ ನಾಚಿಕೆ ಅನ್ಸುತ್ತೆ. ಪ್ರತಿಯೊಬ್ಬ ಹಿಂದೂಗಳು ಬಿಜೆಪಿ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಹಿಂದೂ ನಾಯಕತ್ವ ಬೆಂಬಲಿಸಿ ಅಂತ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಶರಣಗೌಡ ಬಂಡಿ ಹೇಳಿದರು. G T V Kannada, Vijayapura, Indi.
ಪಕ್ಷ ಸಲುವಾಗಿ ಎಷ್ಟು ದುಡ್ದಾರ ಅನ್ನೋದು ನಮ್ಗೆ ಗೊತ್ತದ. ಅವ್ರ ಜೊತೆ ಸಣ್ಣ ಪುಟ್ಟ ನಾವು ಅವ್ರ ಜೊತೆ ಬಂದವ್ರು ಇದ್ದೀವಿ. ಎಲ್ಲವರು ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣಿ, ಒಂದು ಈ ಪಕ್ಷದಾಗಿರೋದು ಮತ್ತೊಂದು ಪಕ್ಷ ವೋಟ್ ಮಾಡೋದು, ಈ ಪಕ್ಷದಾಗಿರೋದು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗೋದು, ಇಂಥವ್ರು ವಿರುದ್ಧ ಹೋರಾಡ್ಯಾರ. ವಿನಃ ಪಕ್ಷದ ವಿರುದ್ಧ ಎಂದೂ ಬಸನಗೌಡರು ಹೋರಾಡಿಲ್ಲ. ಪಕ್ಷದ ವಿರುದ್ಧ ಎಂದೂ ಅವರು ವಿರೋಧ ಹೇಳಿಕೆ ಕೊಟ್ಟಿಲ್ಲ. ವ್ಯಕ್ತಿಗತ ಕೊಟ್ಟಿರ್ಬೋದು. ಯಾಕಂತಂದ್ರೆ ವ್ಯಕ್ತಿಗಳು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗಿದ್ದ ಕಾಲಾಗ ಇನ್ನೊಂದು ಪಕ್ಷದ ಜೊತೆ ಇಲ್ಲಿ ಪಕ್ಷದಾಗಿದ್ದದು ಇನ್ನೊಂದು ಪಕ್ಷದ ಜೊತೆ ರೊಕ್ಕ ತೊಳೋದು, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮ್ಯಾಗ ಅವ್ರಿಗೆ ಯಾರು ತರೋದು, ಇವ್ರಿಗೆ ಟಿಕೆಟ್ ಕೊಡೋದು ಸರಿಯಿಂದ ಅವನ ಜೋಡಿ ಅಡ್ಜಸ್ಟ್ಮೆಂಟ್ ಆಗಿ ಅದ್ರ ಸಲಿಂದ ಹೋರಾಡ್ಯಾರ. ಯಾರಾದ್ರೂ ನಾವು ಕೇಂದ್ರ ನಾಯಕರು ಇಷ್ಟೇ ಕೇಳ್ಕೊಳ್ಳೋದು, ಆ ಬಸನಗೌಡರು ಎಂದೂ ಪಕ್ಷಕ್ಕೆ ವಿರೋಧ ಮಾಡಿಲ್ಲ. ಪಕ್ಷ ಸಲುವಾಗಿ ದುಡ್ದಾರ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡ್ಬೇಕಂತ ದುಡ್ದಾರ, ಪಕ್ಷದ ಸಲಹೆ ದುಡ್ದಾರ, ಬಡ ಬಗ್ಗರಿಗೆ ಸಲಹೆ ಬಸು ಬಸನಗೌಡ ದುಡ್ದಾರ. ಯಾವ ಕಾಲ ಕೂಡ ಅವ್ರ ಸ್ವಾರ್ಥಕ್ಕಾಗಿ ಇವತ್ತಿನ ತನಕ ರಾಜಕೀಯ ಮಾಡಿಲ್ಲ. ಅವ್ರ ಮನೆ ನೋಡಿ ನಡ್ರಿ, ಯಾವಾಗ ಅವರು ಎಂ ಪಿ ಆಗಿದ್ದ ಮೊದಲು ಇತ್ತು ಮನೆಯಾಗೆ, ಇವತ್ತು ಬಸನಗೌಡ ಮನೆಗೆ ಅದಾರ. ಇವ್ ನೋಡಿ ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ. ಹಾ, ಅವ್ರು ಕಟ್ಸ್ಕೋಬೇಕಾಗಿತ್ತು, ಅವ್ರು ಮಾಡ್ಬೇಕಾಗಿತ್ತು ಅಂತಂದ್ರೆ ಎಷ್ಟೋ ಎಕರೆ ಗಟ್ಟಲೆ, ಎರಡೆರಡು ಎಕರೆ, ನಾಲ್ಕು ನಾಲ್ಕು ಗಟ್ಟಲೆ ಮನೆ ಕಟ್ಸ್ಕೋಬೇಕಾಗಿತ್ತು. ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ, ಎಲ್ಲರ ಜೊತೆ ಹೊಂದಾಣಿಕೆ ಆಗಿ, ಎಲ್ಲರ ಜೊತೆ ಇದು ಇದ್ದಕ್ಕಿಂದ್ರೆ. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಯಾಕಪ್ಪ ಹಾಸ್ಪಿಟ್ಲ್ ಯಾಕೆ ತೆಗೆದ್ರು? ಬಡವರಿಗೆ ಯಾಕೆ ತೆಗೆದ್ರು? ಮತ್ತೆ ಇಷ್ಟೆಲ್ಲ ಬ್ಯಾಂಕ್ ಸೌಕರ್ಯ ಕೊಟ್ಟರು. ನಮ್ಮಲ್ಲಿ ಇಂಡಿಯಾಲಿ ಇಲ್ಲೇ ನೋಡ್ರಿ, ಯಾಕೆ twenty four into seven medical ಐತ್ರಿ. ನಾವೇ ಹತ್ತು ಹತ್ತುವರೆ ಬಂದ್ರೆ ನಮ್ಮಲ್ಲಿ ಗುಳಿಗೆ ಸಿಗಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಎದಕ್ಕೆ ಮಾಡ್ಯಾರ? ಬಡವ್ರ ಬಗ್ಗರುಗಳಿಗೆ ಕಮ್ಮಿ ರೇಟ್ನಲ್ಲಿ ಸಿಗಲಿ ತಿಳಿಸಿದ್ರೆ ಮಾಡ್ಯಾರ. ಅವ್ರಿಗೆ ಸ್ವಾರ್ಥ ಮಾಡ್ಕೋಬೇಕಾಯ್ತು ಮಕ್ಕಳಿತ್ತು ರಾಜಕಾರಣದಾಗ ಎಷ್ಟೋ ಎಷ್ಟೋ ಅವರು ದುಡ್ಡಿನ ಮ್ಯಾಗ ರಾಜಕಾರಣ ಮಾಡ್ತೀರಂತಂದ್ರೆ ಇವತ್ತಿಗೆ ಅವ್ರು ಎಲ್ಲೆಲ್ಲೋ ಏನೇನೋ ಮಾಡಿಬಿಡ್ತಿದ್ರು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರಾಗಿ ಅದ. ಆದ್ರೆ ನಿನ್ನೊಂದು ನಮಗೆ ಶೋಭೆ ತರಂತದಲ್ಲ. ಬಿಜಾಪುರದಲ್ಲಿ ಏನೋ ಪಟಾಕಿ ಹಾಕಿ ಸಿಹಿ ಹಂಚ್ಯಾರಂತ ಅವರು ಒಬ್ಬರು ಬಿಜೆಪಿ ಕಾರ್ಯಕರ್ತರು, ಅವ್ರು ಯಾರು ಏನ್ ಮಾಡ್ಯಾರ ಅದು ಅದನ್ನು ಶೋಭೆ ತರದಂತಲ್ಲ. ಇದ್ದಿರ್ಬೋದು, ಒಂದ್ ಪಕ್ಷದಾಗ ಇರ್ತೈತೋ ಇನ್ನು ತುಸು ಹೆಚ್ಚ ಕಮ್ಮಿ ಇರ್ಬೋದು, ಇಲ್ಲ ಅಂತನಲ್ಲ. ಆದಂತರ ನಾವು ವಿಜೃಂಭಣೆಯಿಂದ ನಾವು ಪಟಾಕಿ ಸುರಿಸ್ತೇವೆ, ಹಚ್ತೇವಿ, ನಾವು ಪೇಡೆ ಹಚ್ತೇವೆ ಅಂತಂದ್ರೆ ಅದು ಶೋಭೆ ತರೋದಂತಲ್ಲ. ನಮ್ಮ ನಾವು ನಮ್ಮ ತಾಲೂಕು ನಾಯಕರಿಗೆ ಕೇಳ್ಕೊತೇವೆ, ಜಿಲ್ಲಾ ನಾಯಕರಿಗೆ ಕೇಳ್ಕೊತೇವೆ, ರಾಜ್ಯ ನಾಯಕರಿಗೆ ಕೇಳ್ಕೊತೇವೆ, ಕೇಂದ್ರ ನಾಯಕರಿಗೆ ಕೇಳ್ಕೊತೇವೆ. ಆದ್ರೆ ಇದು ನೀವು ಉಚ್ಚಾಟನೆ ವಾಪಸ್ ತಗೋರಿ ಅಂತ ಹೇಳಿ ನಾವು ಎಲ್ಲಾ ಅಭಿಮಾನಿಗಳಿಂದ ನಾವು ಕೇಳ್ಕೊತೇವೆ. ಜೈ ಹಿಂದೂಸ್ತಾನ. ಸಾರಿ, ಏನ್ ತಪ್ಪು.